So guys, welcome back to our channel. ನಾನು ನಿಮ್ಮ ಪ್ರೀತಿಯ ಕನ್ನಡಿಗ Govi. ನೀವು ನೋಡ್ತಿರೋ ಚಾನಲ್ Govi 318. ಈ ವಿಡಿಯೋದಲ್ಲಿ ಏನೇನು ಬರುತ್ತೆ ಅಂತ ಸಣ್ಣದಾಗಿ ಒಂದು ಕ್ಲಿಪ್ ಹಾಕ್ತೀನಿ, ನೋಡ್ಕೊ ಬನ್ನಿ ಗೈಸ್. ಸೊ ವಿಡಿಯೋನ ಶುರು ಮಾಡೋಣ. ಟ್ರಿಕ್ ನಂಬರ್ 1. ಟ್ರಿಕ್ ನಂಬರ್ 1 ಏನಪ್ಪ ಅಂದರೆ, CS ಆಡ್ತೀರಲ್ಲ, ಅಲ್ಲಿ ನೋಡ್ಬೋದು ಗನ್ಗಳು ತಗೊಂಡು ವಾಪಸ್ ಮಾಡೋದು ಬಂದೈತಿ ಇವಾಗ. ನೋಡ್ಬೋದು, ತಗೊಂಡು ಉಟ್ಬೇಕಾದ್ರೆ ವಾಪಸ್ ಮಾಡ್ಬೋದು. ನೋಡಿ, ವೆಸ್ಟು ವಾಪಸ್ ಮಾಡ್ಬೋದು. ಆದರೆ ಮಶ್ರೂಮ್ ತಗೊಂಡ್ರೆ ವಾಪಸ್ ಮಾಡೋಕ್ಕಾಗಲ್ಲ. ನೋಡಿ ಗೈಸ್, ನೋಡಿ ಮಶ್ರೂಮ್ ತಗೊಂಡಿದ್ದೀನಿ, ವಾಪಸ್ಸೇ ಮಾಡೋಕ್ಕಾಯ್ತಲ್ಲ. ಸರಿ, ಹೋಗೋಣ ಬನ್ನಿ ಟ್ರಿಕ್ ನಂಬರ್ 2 ಕಡೆ. ಸೊ ಗೈಸ್, ಟ್ರಿಕ್ ನಂಬರ್ 2 ಏನಪ್ಪ ಅಂದರೆ, AWM ಅಲ್ಲಿ ಒಂಥರ ಸೈಕಾಗಿ ನೋಡ್ಬೋದು. ಈ ರೀತಿ ಸ್ಕೋಪ್ ಹಾಕ್ಬಿಟ್ಟು ಈ ರೀತಿ ಆಗ್ಬೋದು. ನೋಡಿ ಯಾವ ರೀತಿ ಅಂತ. ಈ ರೀತಿ ಹೆಂಗಾಗೋದಂತ ಹೇಳ್ಕೊಡ್ಬೇಕು ತಾನೆ. ಲೈಕ್ ಮಾಡಿ ಗೈಸ್. ಲೈಕ್ ಯಾ ಮಾಡಲ್ಲ, ವೀಡಿಯೋನ ಫುಲ್ ನೋಡ್ತೀರಾ ಗೈಸ್, ಲೈಕ್ ಮಾಡಿ. ನೋಡಿ, ಈ ರೀತಿ ಮಾಡ್ಬೇಕಂದ್ರೆ ಏನು ಮಾಡ್ಬೇಕು ಗೊತ್ತಾ ಗೈಸ್? ಮೊದಲು ಫೈರ್ ಬಟನ್ ಒತ್ತಬೇಕು. ಆಮೇಲೆ ಇಲ್ಲಿ ಖಾಲಿ ಇರುತ್ತಲ್ಲ ಗನ್ ಪಕ್ಕ, ಅಲ್ಲಿ ಮಾರ್ಕ್ ಹಾಕಿದ್ದೆ ನೋಡಿ, ಅದನ್ನ ಒತ್ತಬೇಕು. ಅವಾಗ ಈ ರೀತಿ ಹಾಕ್ತೀರಾ ನೋಡ್ಬೋದು. ಇಲ್ಲಿ ನೋಡಿ, ಸ್ಕೋಪ್ ಹಾಕಲ್ದೆ ಇಲ್ಲಿ ಪೆಟ್ಟದು ಇಟ್ಕೊಂಡಿದ್ದೀವಲ್ಲ, ಅದರಲ್ಲೂ ಹೊಡಿಬೋದು ಬೇಕಾದ್ರೆ. ನೋಡ್ಬೋದು ಹೆಂಗೆ ಹೊಡಿತಾ ಇದ್ದೀನಿ ಅಂತ. ಬನ್ನಿ, ಸೊ ಟ್ರಿಕ್ ನಂಬರ್ 3 ಕಡೆ ಹೋಗೋಣ. ಟ್ರಿಕ್ ನಂಬರ್ 3 ಏನಪ್ಪ ಅಂದರೆ, ನೋಡ್ಬೋದು, ಬೇಜಾನ್ ಸತಿ ಹಾಕಿದ್ದೀನಿ ಟೆಲಿಪೋರ್ಟರಿಂದ ಕಲ್ಲೊಳಗೆ ಹೆಂಗೆ ಹೋಗೋದಂತ. ಇಲ್ಲಿ ನೋಡ್ಬೋದು, ಈ ರೀತಿ ಕೀ ಓಪನ್ ಮಾಡಿರೋದು ಇರುತ್ತೆ ಇಲ್ಲಿ ಭೀಮ್ ಶಕ್ತಿ ಹತ್ರ. ಇಲ್ಲಿ ನೋಡಿ, ಎನಿಮಿ ಹೊಡಿತವನೆ, ಬೇಗ ಒತ್ಬಿಟ್ಟೆ ಅದಕ್ಕೆ. ನೋಡಿ, ಇಲ್ಲಿ ಒಳಗೆ ಹೋಗ್ಬಿಟ್ಟೆ. ಜಸ್ಟ್ ಎಷ್ಟು HP ಉಳಿಸ್ಬಿಟ್ಟಿದ್ದ ನೋಡ್ಬೋದು. ಬರೀ 24 HP ಉಳಿಸ್ಬಿಟ್ಟಿದ್ದ enemy. Just miss, ಆಚೆನೇ ಇದ್ದಿದ್ರು ಹೊಡೆದ್ಬಿಡ್ತಿದ್ದ. ಅಷ್ಟರಲ್ಲಿ ಇದ್ರೊಳಗೆ ಬಂದ್ಬಿಟ್ಟೆ. ನೋಡಿ, ಹಿಂಗೆ ಬಂದು ನೀವು ಇಲ್ಲಿ BR rank push ಮಾಡ್ಬೋದು ಆರಾಮಾಗಿ. ಸ್ಕ್ವಾಡ್ ಜೊತೆ ಬರ್ಬೋದು, ಆಚೆ ಹೋಗೋದೇನಿಲ್ಲ, ಸುಮ್ಮನೆ ಎಗರ್ಕೊಂಡು ಹೋಗ್ಬಿಡ್ಬೋದು ಆಚೆ. ನೋಡ್ಬೋದು, ಈ ರೀತಿ ಎಗರಿದ್ರೂ ಹೋಗ್ಬಿಡ್ತೀರಾ. ಆದರೆ ನಾನು ಇವಾಗ ಹೋಗಲ್ಲ, ಎನಿಮಿ ಅವನಲ್ಲಿ. ಇಡೀ ತೋರಿಸ್ತೀನಿ. ಈ ರೀತಿ ನೋಡಿ, ಇಲ್ಲಿ ಬಂದು ಇಲ್ಲಿ ನೋಡ್ಬೋದು. ಈ ರೀತಿ ಬಂದರೆ ಬಂದ್ಬಿಡ್ತೀರಾ ಆಚೆ, ಆರಾಮಾಗಿ ಬರ್ಬೋದು, ಎನಿಮಿನೇ ಹೊಡಿತಲ್ಲ. ಸೊ ಬನ್ನಿ ಹೋಗೋಣ ಟ್ರಿಕ್ ನಂಬರ್ 4 ಕಡೆ. ಸೊ ಗೈಸ್, ಟ್ರಿಕ್ ನಂಬರ್ 4ಅಲ್ಲಿ ಏನು ನೋಡ್ತೀರಪ್ಪ ಅಂದರೆ, ನೋಡ್ಬೋದು, ಈ ರೀತಿ ಜೀಪ್ನ ತಗೊಬರ್ಬೇಕು. ಈ ರೀತಿ ಪೀಕ್ ಹತ್ರ, ಈ ರೀತಿ ಟವರ್ ಹತ್ರ, ಪೀಕು ಮತ್ತು ಭೀಮಶಕ್ತಿ ಸೆಂಟ್ರಲ್ ಇರುತ್ತೆ ಈ ಟವರು. ನೋಡ್ಬೋದು, ಈ ಮನೆ ಸ್ಟ್ರೈಟ್ಗಿರುತ್ತೆ. ಹಿಂಗೆ ಹಿಂದೆ ಬಂದ್ಬಿಟ್ಟು ಎಕ್ಸಿಟ್ ಆಗಬೇಕು. ಎಕ್ಸಿಟ್ ಆಗ್ಬಿಟ್ಟು ನೋಡಿ, ಹಿಂಗೆ ಹೋಗಿ ಕೂತ್ಕೋಬೇಕು. ನೋಡಿ, ಹಿಂಗೆ ಕೂತ್ಕೊಂಡ್ರೆ ನೋಡಿ ಗಾಡಿ ಒಳಗೆ ತಳ್ಳುತ್ತೆ. ಅಯ್ಯೋ ಇರಿ, ಇನ್ನೊಂದು ಸತಿ, ಒಂದು ಸತಿ ಆಗಲ್ಲ, ಕೂತ್ಕೋಬೇಕಲ್ಲಿ, ನಿಂತ್ಕೋಬಾರ್ದು. ನಿಂತ್ಕೊಂಡ್ರೆ ಹಿಂಗೆ ಆಚೆ ಬಂದ್ಬಿಡ್ತೀರಾ. ನೋಡಿ, ಇನ್ನೊಂದು ಸತಿ ಮಾಡ್ತೀನಿ. ನೋಡ್ಬೋದು, ಫಾಸ್ಟಿಗೆ ಹಿಂದೆ ಬಂದ್ಬಿಟ್ಟು ಎಕ್ಸಿಟ್ ಆಗಬೇಕು. ನೋಡಿ, ಬತ್ತೈತೆ ಗಾಡಿ. ಅಯ್ಯೋ, ನಿಂತೋಯ್ತಲ್ಲ. ಮತ್ತೆ ಇನ್ನೊಂದು ಸತಿ ಟ್ರೈ ಮಾಡೋಣ ಬನ್ನಿ. ಟೀಮೇಟ್ ಇದ್ದರೆ ಇನ್ನೂ ಈಸಿಯಾಗಿ ಮಾಡ್ಬೋದು. ಟೀಮೇಟ್ ಇಲ್ಲ ಅಂದರೆ ಸ್ವಲ್ಪ ಕಷ್ಟಪಡಬೇಕು ಗೈಸ್. ನೋಡ್ಬೋದು, ಇವಾಗ ನೋಡಿ ಹಿಂದೆ ಬತ್ತೈತೆ, ಹಿಂಗೆ ಹೋಗಿ ಕೂತ್ಕೋಬೇಕು. ಅಯ್ಯಯ್ಯೋ, ಹೋಗೋಕ್ಕೆ ಆಗಿಲ್ಲ. ಇನ್ನೊಂದು ಸತಿ ಟ್ರೈ ಮಾಡೋಣ, ಈ ಸತಿ ಪಕ್ಕಾ ಆಗುತ್ತೆ. ಆವಾಗ ಅವಾಗ ಹಿಂಗಾಗುತ್ತೆ ಗೈಸ್, ಅಡ್ಜಸ್ಟ್ ಮಾಡ್ಕೊಳ್ಳಿ. ಓ, ಮತ್ತೆ ನಿಂತೋಯ್ತಲ್ಲ ಗೈಸ್, ಬರ್ತಾನೆ ಇಲ್ಲ ಇದು. ಎಷ್ಟು ಕಷ್ಟ ನೋಡಿ. ಟೀಮೇಟ್ ಇದ್ದರೆ ತುಂಬ ಈಸಿ ಗೈಸ್. ಟೀಮೇಟ್ ಹಿಂದೆ ತತ್ತಾಯಿದ್ರೆ ನೀವು ಹೋಗಿ ಕೂತ್ಕೊಂಡ್ರೆ ಆರಾಮಾಗಿ ಹೋಗ್ಬಿಡ್ಬೋದು. ನೋಡ್ಬೋದು, ಟೀಮೇಟ್ ಇಲ್ಲದೆ ಹೇಳ್ಕೊಡ್ತಾಯಿದ್ದೀರಿ, ಅದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಗೈಸ್.
ಹಾಂ, ಇವಾಗ ಬತ್ತೈತೆ ನೋಡಿ ಗೈಸ್. ನೋಡ್ಬೋದು, ಈ ರೀತಿನೇ ಕೂತ್ಕೋಬೇಕು. ಆ ಸೈಡ್ ಟವರ್ ಸೈಡ್ ಹೋಗ್ಬಾರ್ದು, ಈ ಸೈಡ್ ಕ್ರಾಸಾಗಿ ಕೂತ್ಕೋಬೇಕು. ಅವಾಗೆ ಜಂಪ್ ಮಾಡಿದ್ರೆ ಒಳಗಡೆ ಹೋಗ್ತೀರಾ, ಇಲ್ಲಾಂದರೆ ಹಿಂಗೆ ಕೂತ್ಕೊಬಿಟ್ರೆ ಹೋಗಲ್ಲ ಸ್ಟ್ರೈಟ್ಗೆ. ನೋಡ್ಬೋದು, ಈ ರೀತಿ ಒಳಗಡೆ ಹೋಗ್ಬಿಟ್ಟು BR rank push ಮಾಡ್ಬೋದು. ಒಬ್ಬರೇ ಹೋಗ್ಬೋದು, ಸ್ಕ್ವಾಡ್ನು ಕರ್ಕೋಗ್ಬೋದು. ಒಬ್ಬ ಆದರೆ ಬೇಕಾದ್ರೆ ಸ್ಕ್ವಾಡು ಹೋಗ್ಬೋದು. ಸೊ ಬನ್ನಿ ಟ್ರಿಕ್ ನಂಬರ್ 5 ಕಡೆ ಹೋಗೋಣ. ಟ್ರಿಕ್ ನಂಬರ್ 5 ಏನಪ್ಪ ಅಂದರೆ ಇನ್ವಿಸಿಬಲ್ ಆಗಿ ಆಟಲ್ಲಿ ರಿವೈವ್ ಹಾಕ್ಬೋದು. ನೋಡಿ, ನಿಮ್ಮ ಫ್ರೆಂಡ್ಗೆ ಈ ರೀತಿ ಲಾಂಚರ್ನ ಈ ರೀತಿ ಸೆಟ್ ಮಾಡಬೇಕು. ಹೆಂಗಪ್ಪ ಸೆಟ್ ಮಾಡೋದಂತ ಗೊತ್ತಿರುತ್ತೆ ನಿಮಗೆ. ಲಾಂಚ್ ಫೈರು ಫೈರ್ ಎರಡು ಒಟ್ಟಿಗೆ ಕ್ಲಿಕ್ ಮಾಡಿದ್ರೆ ಸೆಟ್ ಆಗೋಗುತ್ತೆ ಈಸಿಯಾಗಿ. ಈ ರೀತಿ ಸೆಟ್ ಮಾಡಿಬಿಟ್ಟು ಹಿಂಗೆ ಎಕ್ಸಿಟ್ ಆದರೆ ಯೂಸ್ ಮಾಡಿ ಇದ್ರೊಳಗೆ ಬಂದ್ಬಿಡ್ತೀರ. ನೋಡಿ, ಆಟ ಕೆಳಗಿದ್ರು ರಿವೈವ್ ಆಗ್ತೈತೆ, ನೋಡ್ಬೋದು ಆಟಲ್ಲಿ ರಿವೈವ್ ಆಗ್ತೈತೆ. ಎನಿಮಿ ಅಂದರೆ ಸೈಕ್ ಆಗ್ಬಿಡ್ತಾನೆ, ಎಲ್ಲವನೇ ಎನಿಮಿ ಎಲ್ಲವನೇ ಅಂತ ಹುಡುಕಾಡ್ತಿರ್ತಾರೆ. ನೀವು ಆರಾಮಾಗಿ ಇಲ್ಲಿ ರಿವೈವ್ ಕೊಡ್ಬೋದು ಒಬ್ಬರೇ ಇದ್ದಾಗ. ಎಲ್ಲ ನಿಮ್ಮ ಟೀಮೇಟ್ ಎಲ್ಲ ಒಡ್ಸ್ಕೊಬಿಟ್ರೆ ಆರಾಮಾಗಿ ಇಲ್ಲಿಂದ ರಿವೈವ್ ಕೊಡ್ಬೋದು. ಬೇಕಾದ್ರೆ ಇಲ್ಲೇ ರ್ಯಾಂಕ್ ಕೂಡ ಪುಷ್ ಮಾಡ್ಬೋದು, BR rank. ನಿಮ್ಮ ಫ್ರೆಂಡ್ಸ್ ಜೊತೆನೂ ಬರ್ಬೋದು ಇಲ್ಲಿ. ನೋಡ್ಬೋದು, ನಮ್ಮ ಫ್ರೆಂಡ್ಗಲ್ಲಿ ಎನಿಮಿ ಹೊಡಿತವ್ನು, ನಾನು ಇಲ್ಲಿ ರಿವೈವ್ ಆಗ್ತಾ ಇದ್ದೀನಿ. ನೋಡ್ಬೋದು, ನೋಡಿದ್ರಲ್ಲ ರಿವೈವ್ ಆಗೋಯ್ತು. ನೋಡಿ, ಇದರಿಂದ ಆಚೆ ಬರ್ಬೇಕಂದ್ರೆ ನೋಡ್ಬೋದು, ಈ ಸೈಡ್ ಬರಬೇಡ್ರಿ, ಆ ಸೈಡ್ ಹೋಗ್ಬೇಕು. ನೋಡಿ, ನಾನು ಹೋಗಿ ತೋರಿಸ್ತೀನಿ. ಈ ಸೈಡ್ ಬಂದರೆ ಆರಾಮಾಗಿ ಬಂದ್ಬಿಡ್ತೀರ ಈಚೆ ಆಗಿರುತ್ತೆ. ನೋಡ್ಬೋದು, ಈಚೆ ಬರೋದಿಷ್ಟೇ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್ ಬಾಯ್.